ಅಂತ.
ಈಗ ಬಲಪಂಥೀಯವಾದವನ್ನು, RSSನ ಅವರ ಐಡಿಯಾಲಜಿಯನ್ನು ನಿಮ್ಮಷ್ಟೇ ಅಥವಾ ನಿಮಗಿಂತಲೂ ಹೆಚ್ಚಾಗಿ ವಿರೋಧ ಮಾಡೋರು ಅನೇಕ ಎಡಪಂಥೀಯರು ಅಥವಾ ಹೋರಾಟಗಾರರು ಅಥವಾ ರಾಜಕಾರಣಿಗಳು, ಸೇ ಫಾರ್ ಎಕ್ಸಾಂಪಲ್ BK Hariprasad ಥರದವರು ಅದೇ ಕರಾವಳಿ ಭಾಗವನ್ನು ಪ್ರತಿನಿಧಿಸ್ತಾರೆ, ಆ ಭಾಗದಿಂದ ಬರ್ತಾರೆ. ಅವ್ರು ಯಾರ ಮೇಲೂ ಆರೋಪ ಇಲ್ಲ. ಪರ್ಟಿಕ್ಯುಲರ್ ಸಸಿಕಾಂತ್ ಸೆಂದಿಲ್ ಅವರು ಅಂದರೆ ನೀವು ಅಲ್ಲಿ ಕೆಲಸ ಮಾಡಿದ್ದೀರಿ ಅನ್ನೋ ಒಂದು ಕಾರಣನ ನೀವು ವಿರೋಧಿಸೋ ಮಟ್ಟದಲ್ಲೇ ವಿರೋಧ ಮಾಡೋರು ಕರ್ನಾಟಕದಲ್ಲಿ ಅನೇಕರಿದ್ದಾರೆ, ಅವ್ರ ಮೇಲೆ ಯಾರ ಮೇಲೂ ಆರೋಪ ಬರ್ತಿಲ್ಲ.
ಇಲ್ಲ, ಯಾರ ಮೇಲೇನೂ ಬರ್ಬೋದು, ಅದು ನನ್ನ ಮೇಲೆ ಬಂದಿದೆ ಇವತ್ತು, ಅದು ಬೇರೆ ಯಾರ ಮೇಲೇನೂ ಬರ್ಬೋದು. ಸಿ, ಏನು ನಡೀತಾ ಇದೆ ಬಹುಶಃ ನಾನು ನೋಡದೇ ಇರ್ಬೋದು, ನೀವೆಲ್ಲ ಡೈಲಿ ನೋಡ್ತಾ ಇದ್ರಿ.
ಹೌದು.
ನನಗೆ ಇದು ಬಂದಾಗ ಗೊತ್ತಾಯಿತು. ಆವಾಗ ಮೀಡಿಯಾ ಕೇಳಿದಾಗ ನನಗೆ ನಗು ಬಂತು, ಇದೇನು ಕತೆ ಇದು ಅಂತ. ನಾನೊಂದು ಫಸ್ಟ್ 5 ಡೇಸ್ ಇಂಥ ಭಾಳ ಇಷ್ಟೊಂದು ಚೈಲ್ಡಿಶ್ ಸುಳ್ಳಿಗೆಲ್ಲ ನಾವು ಯಾಕೆ ಉತ್ತರ ಕೊಡಬೇಕು ಅಂತ ನಾನು ಲೈಟಾಗಿದೆ. ಆಮೇಲೆ ಪಾರ್ಲಿಮೆಂಟ್ ಆಯಿತು, ನನ್ನ ಓನ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನನಗೆ ಸ್ವಲ್ಪ ನಾವು ಸ್ವಲ್ಪ ಹೋರಾಟಗಳು ಮಾಡಬೇಕಾಯಿತು. ಅದೆಲ್ಲ ಮುಗಿಸ್ಕೊಂಡು ಈಗ ಬೇರೆ ದಾರಿ ಇಲ್ಲದೆ ನಾನು ಉತ್ತರ ಕೊಡಲಿಕ್ಕೆ ಬಂದಿನಿ. ಯಾಕಂದರೆ ಜನರಿಗೆ ಗೊತ್ತಾಗಬೇಕು, ನಾವು ಹೀಗೆ ಬಿಟ್ಟರೆ ಇವರು ಸುಳ್ಳು ಮೇಲೆ ಸ್ಟೋರಿಯನ್ನು ಸೀರಿಯಲ್ ಮಾಡ್ತಾರೆ, ಸೀರಿಯಲನ್ನು ಮೂವಿ ಮಾಡ್ತಾರೆ, ಮೂವಿಯನ್ನು ಆಸ್ಕರ್ಗೆ ತೊಗೊಂಡು ಹೋಗ್ತಾರೆ.
ಓಕೆ.
ಭಾರಿ ಅಂದರೆ ಇಂಥ ವರ್ಸ್ಟ್ ಸ್ಕ್ರಿಪ್ಟನ್ನು ನಾನು ನೋಡಿಲ್ಲ.